ಆತಿಪ್ಪ ಕುಶಲ? ಕುಶ, ಹಾಂ, ಏನು ಮಾಡಾತಿ?
ಇದು ಗ್ರಾಸ್ ತೆಗಿಯತ್ತಾನೆ.
ಗ್ರಾಸ್ ತೆಗಿಯಾಕತ್ತೀಯ? ಹೇಳ, ಕಳೆ ತೆಗಿಯಾಕತ್ತೀನಿ ಅನ್.
ಕಳೆ ತೆಗಿಯತ್ತಾನೆ.
ಕಳೆ ತೆಗಿಯಾಕತ್ತಾನಿ.
ಅದು ಕಳೆ ತೆಗಿಯತ್ತಾನೆ, ಆದ್ರೆ ಇಲ್ಲಿ ಸ್ವಲ್ಪ ಕೆಳಗಡ್ಡೆ.
ಹಲೋ.
ಆರಾಮಿದ್ಯಕ್ಕ?
ಆರಾಮದೇನವ, ನೀನು?
ನಾನು ಆರಾಮಿದ್ದೇನೆ. ಅಕ್ಕ ಯಾಕನತ್ತಾನ?
ಸ್ಫೂರ್ತಿ, ಸ್ಫೂರ್ತಿ. ಅದೇ ಪ್ರಣವಿ, ಪ್ರಣವಿನ ಸ್ಫೂರ್ತಿನಾ?
ಪ್ರಣವಿ.
ಪ್ರಣವಿನಾ? ನಾನು ವಿಡಿಯೋ ಕಾಲಿಗೆ ಮಾಡಿದೆವ, ಹತ್ತಲಿಲ್ಲ. ಹಾಂ.
ಏನ್ ಮಾಡತ್ತಿದ್ಯಕ್ಕ?
ನಾನಾ ಹಂಗ ಇಲ್ಲಿ ಹಿಂದೆ ಗಾರ್ಡನ್ಯಾಗ ಹುಲ್ಲ ಇದನ್ನ ಹಾಕಿದ್ವಲ್ಲ, ಸೊಪ್ಪು ಹಾಕಿದ್ವಲ್ಲ, ಅಲ್ಲಿ ಕುತ್ಕೊಂಡಿದ್ದೆ. ಹಾಂ ಹಾಂ.
ಕುಶಾಲ?
ಕುಶಾಲ ಕಳೆ ತೆಗಿಯಾಕತ್ತಾನ, ಹುಲ್ ತೆಗಿಯಾಕತ್ತಾನ, ಹುಲ್ಲು.
ಹೌದಾ?
ಹಾಂ, ಸೊಪ್ಪು ಹಾಕ್ಯಾವಲ್ಲ, ಅದ್ರ ಹುಲ್ ತೆಗಿಯಾಕತ್ತಾನ. ಎಲ್ಲದ ಮಮತಕ್ಕ, ಜನ್ನಿ?
ಮಮತಾ ಜನ್ನಿಯನ್ನ ಹೊಳಕ್ ಹೋಗೋಣ. ಮಮತಕ್ಕ ರೊಟ್ಟಿ ಊದಾಟ.
ಹ್ಞೂ, ಹೌದಾ? ಹ್ಞೂ, ಸರಿ ತಗ.
ಭಾಳ ಚಂದ ಮಾತಾಡ್ತಾನ.
ಹಾಂ, ಭಾಳ ಚಂದ ಮಾತಾಡ್ತಾಳೆ ನೋಡಿ ಪ್ರಣವಿ. ಹಾಂ, ಕಳೆ ತೆಗಿಯಾಕತ್ತಾನ ಹುಲ್ಲು. ಹ್ಞೂ, ಸರಿ ತಗ. ಊಟ ಮಾಡಿಲ್ಲವ, ಮಾಡಬೇಕು.
ಇದು ತಗೊಂಡ, ಇದು ತಗೊಂಡ.
ಮಮತಕ್ಕಗೆ ಹೇಳು.
ಹಾ.
ಹಾಂ, ಸರಿ ತಗೋ, ಇಡ್ಲಾ?
ಹಾ.
ಹಾಂ.
ಸಾಕು ಅಷ್ಟು ಸಾಕು. ಏನು ನೀನು ಬಡಿಸ್ಕೊಂತಿಲ್ಲ ಇದು ಹನಿಗೆ ಬಡ್ಸ್ಕೊಂತ ಸಾಕು ಕೊಡ.
ಬೇಡ, ಬಾರಪ್ಪ ನೀನು.
ಕೈಲಿ ಹಂಗೆ ಕೇಳ್ಬಾ.
ಏ, ಎಲ್ಲ ಹುಲ್ಲೆಲ್ಲ ಇದು ಹುಲ್ಲೆಲ್ಲ ಇದು ಹೋಗ ಬಿಡುತ್ತತಿ. ಅಲ್ಲಿ ಇವ್ರ ಮನೆ ಹತ್ರ ಒಂದು ಐತಲ್ಲ, ಅದನ್ನ ತೊಗೊಂಬರ್ತೀನಿ ತಡಿ. ಚಲ್ಕಿ ಟೈಪ್ ಇತ್ತಲ್ಲ ನಮ್ದು. ಅಲ್ಲ, ಇಲ್ಲೇ ಬಾಲ್ಕನ್ಯಾಗ ಇಟ್ಟಿದ್ರು ಅವ್ರು. ಏ ಕುಶು, ಅದನ್ನ ಹಣಿಗೆ ಬಡ್ಸ್ಕೊಂಡಿದ್ದಲ್ಲ, ಹಂಗೆ ಬಡ್ಸ್ಕೊಂತಿಕದ ನೀನು. ತಗೊಳ್ರಿ ನೀವು. ಅವನಿಗೆ ಏನು ಹೇಳ್ತೀಯ? ಅದನ್ನ ಕೊಡು ಅವನಿಗೆ, ಅದನ್ನ ಸಣ್ಣದಾದ ಅವನಿಗೆ. ಇದ್ರಾಗ ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ ಗೊತ್ತಾ ವಿಡಿಯೋ? ನೋಡಿಲಿ, ಮಸ್ತ್ ಕಾಣತೈತಿ ಇದ್ರಾಗ video. Full green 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 greenery ಕಾಣತೈತಿ.
ಹಿಂಗೆ ಮಾಡಷ್ಟ ಹಿಂಗೆ.
ಹ್ಞೂ, ಹಂಗೆ ಮಾಡಿ ಹಬ್ಬ. ಹ್ಞೂ, ತೆಗಿಯಪ್ಪ, ಕುತ್ಕೋ, ಕೆಳಗೆ ಕುತ್ಕೊಂಡು ಕಳೆ ತೆಗಿ. ಹಾಂ, ಹ್ಞೂ, ಹಂಗೆ ಕಳೆ ತೆಗಿಯೋದಂದ್ರೆ ಒಗ್ಗ ನೀನು ಮಣ್ಣಷ್ಟ ಎತ್ತೆತ್ತು ಒಗ್ಯಾಕತ್ತೀಯ. ಮಣ್ಣೆಲ್ಲ ಹುಲ್ಲು ಕೈಯಲ್ಲಿ ಇಟ್ಕೋ, ಒಂದು ಕೈಯಲ್ಲೇ ಹುಲ್ಲು ಇಟ್ಕೋ, ಒಂದು ಕೈಯಲ್ಲಿ ಅದ್ದಿಟ್ಕೋ. ಹಾಂ, ಹಂಗೆ ಈಗ ಎಬ್ಬು. ಈಗ ಹುಲ್ಲು ಕಿತ್ಬಿಡು ಅದನ್ನ. ಹಾಂ, ಕಿತ್ಬಿಡು ಈಗ ಹುಲ್ಲು. ಹಾಂ, ಹಂಗೆ ಹಂಗೆ.
ನನಗಿದು ಬೇಡ, ನಂಗ ಕೈಯಿಂದ ತಗೊಂತೀನಿ.
ಅದು ಇದು ಒಂದು ಯಾಕೋ ಬೆಳೆದಿಲ್ಲ. ಇದು ಕೆಂಪು ಅರ್ವಿ ಸೊಪ್ಪು ಐತಲ್ಲ, ಇದು ಒಂದು ಯಾಕೋ ಹುಟ್ಟಿಲ್ಲ, ಬಾಕಿ ಎಲ್ಲ ಹುಟ್ಟ್ಯಾವು. ಈ ಪಾಲಕ್ ಸೊಪ್ಪಿನವೆಲ್ಲ ಇದ್ರಾಗ ಚೆಲ್ಬಿಟ್ಟಾನ ಕುಶಾಲ.
ಆರಾಮ್ ಹುಟ್ಟದ್ ಬಿಡೋದು ಮಾಡಿದ್ದೆ ನಾನು ಕೆಂಪು.
ಹಾಂ, ಅರ್ವಿ ಸೊಪ್ಪು ಯಾಕ ಇಲ್ಲಿ ಸಿಗಂಗಿಲ್ಲ ಆಗೈತಲ್ಲ ಅದು ಅರ್ವಿ ಸೊಪ್ಪು. ಕುಶು, ಎಲ್ಲಿ ಬಂದಿಯಪ್ಪ ನೀನು?
ಇಲ್ಲ ಇಲ್ಲ, C75ನಾಗ ನಾನು ಹುಲ್ ತೆಗಿಯತ್ತೇನೆ.
ಹೌದಾ? ಎಲ್ಲಿ ಬಂದಿ? ಗಾರ್ಡನಿಗೆ ಬಂದಿಯಾ, ಹೊಲಕ್ಕೆ ಬಂದಿಯಾ?
ಹೊಲಕ್ಕೆ.
ಹೊಲಕ್ಕ? ಎಷ್ಟು ಎಕರೆ ಹೊಲ ಐತಪ್ಪ ನಿಂದು? ಎಷ್ಟೈತಿ ಹೊಲ ನಿಂದು?
ನಾವು ವೆಜಿಟೇಬಲ್ಸ್ ಮಾಡೀನಿ. ಒಂದು ಡೈರಿನೂ ಕೆಟ್ಟಾತತಿ. ಹೂಸ್ ಮ್ಯಾನ್ ಟೈಪ್ ಅನ್ನತ್ತ ದಿನ. ಹೊಟ್ಯಾಕ ಹೂಸ್ ಟೈಪ್ ಅನ್ನತ್ತಿತ್ತು. ಡೈರಿ ಅಗಲ ಅಗಲ ಡೈರಿ ಹೊಲಕ್ಕೆ ಅನ್ನತ್ತತಿ.
ಚಂದ ಮಾಡ. ಅಲ್ಲ, ಅವನಿಗೆ ಹೇಳ್ಕೊಡ್ರಿ, ಅವನಿಗೆ ಕೀಳೋದು ಗೊತ್ತಾಗಕತ್ತಿಲ್ಲ ಮಗನೇ. ಹಿಂಗೆ ಬೇರೆ ಸಮೇತ ಕೀಳ್ಬೇಕು ಹಿಂಗ. ಹಿಂಗಿರುತ್ತಲ್ಲ, ಹಿಂಗ ಹಿಂಗ ಅದೇ ಹಿಂಗೆ ಬೇರೆ ಸಮೇತ ಕೀಳ್ಬೇಕು. ಎಲ್ಲಿ ಹುಲ್ ಸೊಪ್ಪಿನ ಮೇಲೆ ಕಾಲು ಇಡ್ತಾನಂತ ಭಯ.
ಹಂಗಿನ ಚಿಂತೆ.
ನಂಗೆ ಚಿಂತೆ, ಸೊಪ್ಪಿನ ಮೇಲೆ ಕಾಲು ಇಡ್ತೀಯ ಅಂತ ಚಿಂತೆ.
ಹೇಳ್ಕೊಡ್ತೀನಿ ನಾವು ಒಂದೊಂದು ಇದು ಕೊಡಲ್ಲ ಹಾಕಿ.
ಹಂಗೆ ಕಿತ್ತೆ ಅಂದ್ರೆ ಡ್ಯಾಡಿಗೆ ತೆಗಿಯಾಕ ಸರಿ ಅನ್ಸಲ್ಲ. ಇದು ಯಾಕೋ ಒಣಗ್ದಂಗೆ ಆಗೈತಲ್ಲ, ನೀರು ಬಿಡ್ಬೇಕೇನ ಇದಕ್ಕೆ? ಅದು ಮೆಂತ್ಯ ಸೊಪ್ಪು.
ಎಲ್ಲ ಇಲ್ಲ, ಹಸಿರು ಐತಿನ. ನೀರು ಹಾಕಿ ನಾವು. ಚಳಿಗಾಲ ಚಳಿ ಐತಿಲ್ಲ ಈಗ.
ಅಂದ್ರೆ ಬಿಸಿಲು ಐತಲ್ಲ, ಸಿಕ್ಕಾಪಟ್ಟೆ ಬಿಸಿಲು ಐತಿ. ಅವ್ರ ಮನೆಗೆ ಹೋಗಿ ಬರ್ತೀನಿ ತಡಿ ಚೈತಿ, ಇವ್ರ ಮನ್ಯಾಗ ತೊಗೊಂಬರ್ತೀನಿ ನಮ್ಮ ಚಲ್ಕಿ. ಶಿವನ್ಸ್ ಮನ್ಯಾಗ ಅವ್ರಿಲ್ಲ, ಶಿವನ್ಸ್ ಇಲ್ಲ, ಪ್ರಯಾಗ್ರಾಜ್ ಹೋಗ್ಯಾರ ಆಂಟಿ. ಆ ಚಾವಿ ಇಲ್ಲೇ ಕೊಟ್ಟಾರಲ್ಲ, ಇಲ್ಲೇ ಹೊರಗಿರ್ಬೇಕು, ಬಾಲ್ಕನಿಯಾಗ ಇರ್ಬೇಕು ಅವ್ರ ಮನೆ ಬಾಲ್ಕನಿಯಾಗ. ಯಾಕೆ, ಎಲ್ಲಿ ತೊಗೊಂಡು ಹೊಂಟಿ ಹುಲ್ಲು? ಅಲ್ಲೇ ಇಡು.
ಇಲ್ಲೇ ಇರ್ಲಿ, ಇಲ್ಲೇ ಇರ್ಲಿ.
ಅಲ್ಲೇ ಇರಲಿ.
ಇಲ್ಲೇ ಗಿಡಕ್ಕೆ ಹಾಕಿ ನಡಿ.
ಇಲ್ಲೇ ಇಡು, ಆಮೇಲೆ ಹಾಕಕ್ಕೆ ಬರ್ತೈತಿ, ಇಡು. ಹಾಂ.
ಚಲ್ಗೆ ಐತೆ ನೋಡ್ಕೊಂಬ.
ಹೇಳ್ಬೇಕಲ್ಲ ಅವ್ರಿಗೇನು, ಅವ್ರದ್ದಲ್ಲಲ್ಲ ಅದು. ಅವ್ನ್ ಮಾಡ್ಯಾನ. ಸ್ವಲ್ಪ ಮುರ್ದಂಗ್
ಏ
ಇದನ್ನ ಹಚ್ಬೇಕು ನೋಡು, ಎಲ್ಲಾರ ಒಂದ್ ಹತ್ರ ಹಚ್ಚು, ಹತ್ತತೇನೆ. ಹಾಂ, ಕಾಲು.
ಇಲ್ಲೇ ಇಟ್ಕೊಂಡ್ರಾತು ಈಗ ಅವ್ರು ಸೆಲ್ಫಿ ತೋರ್ಸಲ್ಲ ನೋಡು, ಹೇಳ ಅವಂಗ 350 ರೂಪಾಯಿ ಅಂದ ನಾವು ಹೇಳಿ ಆಲ್ರೆಡಿ.
ಅಲ್ಲ, ಕಾಲು ನೋಡಿಲಿ, ಕೆತ್ತಿ ಬಿಟ್ಟೈತಿ ನಂದು.
ಏನು ತೊಗೊಂಬಂದಿ?
ಕಾಲು ಕೆತ್ತಿತ್ತು.
ಎಲ್ಲಿ ಕಿತ್ಕೊಂಬಂದಿ?
ಅಲ್ಲ, ಇದು ಗ್ರಾಸ್. ಇದಾ ಲೆಮನ್ ಗ್ರಾಸ್, ಟೀಗೆ ಹಾಕ್ತಾರಲ್ಲ. ಇದ್ರದ್ದು ಸ್ಮೆಲ್ ನೋಡ್ಬೇಕಾರೆ ಎಲಿದ್ ಹರಿದ್ಬಿಟ್ಟು ಇದ್ರದ್ದು ಸೈಡಿಗೆಲ್ಲ ಇದೈತಲ್ಲ, ಮುಳ್ಳು ಟೈಪ್ ಐತಲ್ಲ, ಅದ್ ನೋಡಲ್ಲ, ಕಾಲಿಗೆ ತರಿತಲ್ಲ, ಉರಿ ಆತೈತಿ ನನಗೆ.
ಅವ್ರು ಕಷಾಯ ಮಾಡೋದ ಇದನ್ನ ಹಾಕಿದ್ದೀನ?
ಹಾ, ಇದನ್ನ ಹಾಕಿ ನೀನು ಟೀ ಮಾಡಿ.
ಅದೇ ಒಂದು ಟೈಪ್ ಸ್ವಲ್ಪ ಹುಳಿ ಹುಳಿ ಟೈಪ್ ಸ್ಮೆಲ್ ಬರ್ತೈತೆ.
ಅಲ್ಲ, ನಿಂಬೆಹಣ್ಣಿನ ಸ್ಮೆಲ್ ಬರ್ತೈತಿ.
ಅದ ನಿಂಬೆಹಣ್ಣಿನ ಸ್ಮೆಲ್ ಇರ್ತದೆ.
ಈ ಎಲೆ ತಿಂತಾ ಇರು, ಒಂದ್ಸತ ಏಲಕ್ಕಿ ಫ್ಲೇವರ್ ಬರ್ತೈತಿ, ಒಂದ್ಸತ ಹಂಗ ಚಕ್ಕಿ ಫ್ಲೇವರು.
ನೋಡ್ಬೇಕಾರಿ ಗ್ರಾಸ್ ಹೆಂಗೆ ಸ್ಮೆಲ್ ಬರ್ತೈತಿ ಅಂತ. ಇದು ತುಂಬ ಒಳ್ಳೇದಿದು.
ನನಗೂ ಕೂಡ.
ಇದು
ಕೋಲ್ಡ್ ಕಫಕ್ಕೆಲ್ಲ ಭಾಳ ಒಳ್ಳೇದಿದು. ಅದಕ್ಕೆ ಇದನ್ನ ಕಿತ್ತು ತಗೊಂಬಂದೇನೆ, ಹತ್ತುತ್ತೆ ಇಲ್ಲ ಗೊತ್ತಿಲ್ಲ.
ಹ್ಞೂ, ಸಗದತ್ತಲ್ಲ ಸ್ಮೆಲ್.
ಹತ್ತುತ್ತೆ ಇಲ್ಲ ಗೊತ್ತಿಲ್ಲ.
Lemon type smell.
ಹ್ಞೂ.
ಹತ್ತ ಹತ್ತತ್ತ ಹತ್ತತ್ತ.
ಎಳೆಯಕ್ಕೆ ಕೈ ಕೊಯ್ಯುತ್ತೆ.
ಕುಶಾಲ, ಆಗಲೇ ಏನು ಮಾಡಿದೆ? ಕುಶಾಲ, ನೀ ಏನು ಮಾಡಿದ್ದಿಲ್ಲಿ? ಇಲ್ಲಿ ಬಂದು ಅಲ್ಲ, ಇದ್ರೊಳಗೆ ಆ್ಯಕ್ಚುಲಿ ಅಂದ್ರೆ ಈ ಕಡೆ ಇದು ಪಾಲಕ್ ಐತ್ಲ, ಇದು ಪಾಲಕ್ ಕರೆಕ್ಟ್ ಐತಿ. ಇದು ಕೆಂಪು ಕಲರ್ದು ಇದು ಐತ್ಲ, ಇದು ಹರಿಸಪ್ಪ ಅಂತಾರಲ್ಲ, ಇದು ಯಾಕೆ ಬೆಳೆದಿಲ್ಲ ಐತಿ. ಆಮೇಲೆ ಇದು ಅದಕ್ಕೆ ಏನಂತಾರೆ ಅದಕ್ಕೆ?
ಇದಾ? ಇದು ಸಬ್ಬಸ್ಗೆ.
ಸಬ್ಬಸ್ಗೆ ಐತಿ.
ಏ, ನೋಡಿಲ್ಲಿ.
ಧನಿಯಾ. ಏ, ಇವೇನು ಮಾಡ್ತಾನ?
ಏ, ಮಣ್ಣು ಹುಲ್ಲು ತಿಂತಾ ಇದೆಯಲ್ಲೋ.
ಹುಲ್ ತಿನ್ಬೇಡ. ಹಾಂ, ಧನಿಯಾ ಹರ್ಕೊಳಲ್ಲ.
ಇಲ್ಲ, ಮಣ್ಣಿಲ್ಲ, ಇಲ್ಲ, ಇದಷ್ಟೇ.
ಹ್ಞೂ.
ಆಗಲ್ಲ, ನೀಟಾಗಿ ಹರ್ಕೊಂಡು ತಿನ್ಬೇಕು. ಹಿಂಗಿರ್ತದೆ. ತಿನ್ನೀಗ.
ಒಂದು ಚಲೋ ಆತ್ಲ, ಇಲ್ಲೇ ದಿನಾಲು ಇಲ್ಲೇ ಬರ್ದು ಇಲ್ಲೇ ಹರ್ಕೊಂಡು ತಿನ್ನೋದು.
ಧನಿಯಾ. ಹ್ಞೂ, ತಿನ್ನೀಗ.
ಹ್ಞೂ, ಇಲ್ಲೇ ಕ್ಲೀನ್ ಐತೆ, ಏನು ಕೆಮಿಕಲ್ಸ್ ಹೊಡೆದಿಲ್ಲ ಏನಿಲ್ಲ ಅವಕ್ಕೆ.
ತಿನ್ನು.
ಹಾಂ, ಕೆಮಿಕಲ್ ಏನು ಹೊಡೆದಿಲ್ಲ ಅದಕ್ಕೆ. ಹ್ಞೂ.
ಶಬಾಷ್ ಗುಂಡ, ಎಲ್ಲ ತಿಂತೈತಿ. ಚಲೋ. ಇವನಿಗೆ ಏನಿಲ್ಲ, ಏನ್ ಗೊತ್ತಾ ಇವನಿಗೆ?
ಈಗ ಅದು ತಿನ್ಬೋದಪ್ಪ ನೀನು ಖುಷು, ಅದು ಒಳ್ಳೇದದ. ಮೂಲಂಗಿ ಐತ್ಲ ಆ ಕಡೆ ಲಾಸ್ಟಿಗೆ.
ಈ ಮೂಲಂಗಿ ಬಿಡದೆ.
ಅದು ಲಾಸ್ಟಿನ ಮೂಲಂಗಿ ಅದ, ಅದನ್ನ ತಿನ್ನೋದು. ಅದ್ರದ್ದು ಎಲ್ಲಿ ಹರ್ಕೊಂತೀನಿ?
ಬೇಡ.
ಇಲ್ಲ, ಒಂದೇ ಎಲ್ಲಿ ಹರ್ಕೊ, ಒಂದೇ ಎಲ್ಲಿ ಹರಿ ಇಷ್ಟ.
ಈ ತರ ಹರ್ಕೊಂಡ್ ನೀ ಹೇಳ್ದಿಲ್ಲ, ಹಂಗಲ್ಲ ಮಗ.
ಹಾಂ, ಸಾಕು ಸಾಕು. ಹಾಂ, ತಿನ್ನೋದು. ಇದು ಒಳ್ಳೇದು ಇದು.
ಎಲ್ಲ ಒಳ್ಳೇದಂದ್ರೆ ಸಾಕಷ್ಟೇ ನೋಡು, ಎಲ್ಲ ತಿಂದ್ಬಿಡ್ತಾನ ಅಷ್ಟೇ.
ಅದೇ ಇದು ಎರಡು ತಿನ್ನೋದು ಅಷ್ಟೇ ಅವ ನಡೀತು.
ಒಳ್ಳೇದಂದ್ರೆ ಸಾಕು.
ನೀವು ಇಲ್ಲಿ ಬೆಳಗ್ಗೆ ಬಂದು ತಿಂದಂದ್ರೆ ಫುಲ್ ಹೆಲ್ದಿ ಯಾಕನವ.
ದಿನ ತಿಂತ ಮತ್ತೆ ಆಡಕ್ ಬರ್ತಾನಲ್ಲ ಇಲ್ಲಿ.
ತುಳಸಿ ಎಲೆ. ಹ್ಞೂ.
ಇದನ್ನ ಹಚ್ಬಿಡ್ಬೇಕಾ?
ಹಾಂ, ಸ್ವಲ್ಪ ಕಹಿ ಇರ್ತದೆ, ಸ್ವಲ್ಪ ಕಹಿ ಇರುತ್ತೆ, ಚಲೋ ಆಗುತ್ತೆ. ಹ್ಞೂ, ಎಲ್ಲವೂ ಬಂದವಲ್ಲ ಈಗ ಅಲ್ಮಂಡ. ನಮ್ದು ಎಷ್ಟು ವಾರ ಆತ್ಲ ಇದನ್ನ ಹಚ್ಚಿ? ಒಂದು 4 ವಾರ ಆತ್ನಲ್ಲ, 4 ವಾರ ಆಗೈತಿ.
ಇದು ಹಚ್ಚಿಲ್ಲ, ಲೆಮನ್ ಗ್ರಾಸ್ ಎಲ್ಲಿ ಹಚ್ಚಿದಿ?
ತಡಿ, ಹಚ್ಚಂತ್ರಿ. ಅಲಸಂದೆ ಗಿಡ ಅಲ್ಲಿ ಬಂದವಲ್ಲ ಅದ?
ಹಾ, ಅಲಸಂದಿ.
ಅಲಸಂದೆ ಗಿಡನ ಬಂದವ ಅಲ್ಲಿ ಮೂಲೆಯಾಗ. ಹಾಂ, ತಡಿ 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 ತಡಿ.
ಕೈ ಕಟ್ಟಾಗ್ಬಿಡ್ತೈತಿ.
ಕೈ ಕಟ್ಟಾಗತ್ತಪ್ಪ ಅದ. ಇಲ್ಲಿ ಲೆಮನ್ ಬೇಡ ಬಿಡು ಅಂತ ತಿನ್ನೋದು ಬೇಡ ಇದನ್ನ.
ತಿಂದ್ರೆ ಏನಾಗಲ್ಲ.
ಕಸ ಮಾಡೋದು ಸ್ವಲ್ಪ ತಿನ್ನ ಅಷ್ಟೇ ಅವಕ್ಕೆ.
ತಿಂದ್ರೆ ಏನಾಗಲ್ಲ.
ಕಚ್ಚಿದ್ ಬಿಡು, ಬೇಡ ಬಿಡೋದು.
ಬಂದಿಲ್ಲ.
ಹ್ಞೂ.
ಇಲ್ಲ ಐತಿ, ಇಡಿ ತಿಂತೀಯ ಅಂದ್ರೆ ಇದ್ರ ಸ್ವಲ್ಪ ತಿನ್ನು.
ಬೇಡ ಬೇಡ ಬಿಡು, ಹಂಗೆ ಸಾಕು, ಅಡ್ಡ ಸಾಕು.
ಇಲ್ಲ ಐತಲ್ಲ, ಅದೇ ಇಲ್ಲ ಐತಲ್ಲ. ಬಾ, ಇಲ್ಲಿ. ಇದು ಬಂದೈತೆ ನೋಡು. ಇಟಾಲಿಯನ್ ಸಲಾಡ್. ತೋರಿಸ್ತೀನಿ ಬರ್ರಿ. ಇದನ್ನ ಇದ್ರ ನಾ ಊರಾಗಿದ್ದಾಗ.
ಓ, ಇದು ಅಲಸಂದೆ ಗಿಡ ಚಲೋ ಹುಟ್ಟ್ಯಾವಲ್ಲ ಇವು. ನಾ ಅದ ನೀ ಹುಟ್ಟಂಗಿಲ್ಲ ಹುಟ್ಟಂಗಿಲ್ಲ ಅನ್ನತ್ತಿದ್ದಿಲ್ಲ.
ಹಿಂಗ ಅಲಸಂದಿ.
ಹುಟ್ಟೈತೆ. ಇಟಾಲಿಯನ್ ಸಲಾಡ್ ಹುಟ್ಟೈತೆ ನೋಡಪ್ಪ ಅಲ್ಲಿ ಅಂತ ತೊಗೊಂಡು ಅಂತ ಊಟಕ್ಕೆ ಇವತ್ತು.
ಈಗ ಕಿತ್ಬಿಡ್ಬೇಕು.
ಅಲ್ಲೇ ಹೋಗೈತಿ ಮಣ್ಣು, ಮಣ್ಣು ಇಲ್ಲೇ ಇಡ್ಬೇಕು ನೀನೀಗ. ಹ್ಞೂ ಹ್ಞೂ ಅಲ್ಲಿ ಎರಡು ಅಲ್ಸಂದ್ರೆ, ಇಲ್ಲಿ ಎರಡು ಅಲ್ಸಂದ್ರೆ ಹೊಟ್ಟೆ ಹೋಗು.
ಇದು ಇದೈತಲ್ಲ, ಇದು ಆಕರಿಕೆ ಸೊಪ್ಪು. ಇದಕ್ಕೆ ಏನೋ ಅಂತಾರೆ ಒಟ್ಟೆ ಅಂತದ. ಇಂಥದ್ದು ಒಟ್ಟು ಊರಾಗ ಹೊಲ್ದಾಗ ಸಿಕ್ತಿತ್ತಲ್ಲ, ಹೊಲ್ದಾಗ ತಿಂತಿದ್ರು ಇದನ್ನ.
ಗಿಡಕ್ಕೆ ಇವು ಮಣ್ಣು ಎಸಿದ್ರಷ್ಟೇ ಇವು ಬಿಡ್ತಾವೆ ಕೆಳಗೆ ಗಡ್ಡಿ.
ಇಲ್ಲ, ಆಗ್ತಾವ ಗಡ್ಡಿನ.
ಅಂದ್ರೆ ಸಡ್ಲ ಮಣ್ಣು ಇರ್ಬೇಕು ಅವಕ್ಕೆ.
ಇಲ್ಲಿ ಒಟ್ಟ ಹುಲ್ಲು ಬೆಳೆದಿಲ್ಲ
ಎಲ್ಲೇ ಬೆಳೆದಿಲ್ಲಲ್ಲ, ಕಿತ್ತಿನಲ್ಲ ನಾನು. ಹೋಸ್ ಲಾಸ್ಟ್ ಸಂಡೇ ಬಂದು ಕಿತ್ಕೊಂಡು ಎಲ್ಲ ಪೂರ ಇದು ಪೂರ ಈ ಗಿಡ ಇನ್ನು ಪೂರ ಮತ್ತು ಇದ್ರೊಳಗೆ ಕಸ ಎಲ್ಲಾರ್ದಂಗೆ ಮಾಡೀನಿ ಎಲ್ಲ ತೆಗೆದು.
ಹಚ್ಬೇಕು, ಬಾ ಹಚ್ಚು. ಅಲ್ಲಿ ಹಚ್ಚಲ್ಲ.
ಇಲ್ಲೆಲ್ಲ ತೆಗೆದಿದ್ದಕ್ಕೆ ಲಾಸ್ಟ್ ಸಂಡೇ ಎಷ್ಟು ಕ್ಲೀನ್ ಐತೆ ನೋಡ್ದ.
ಅಲ್ಲಿ ಒಳಗಡೆ.
ಹಿಂಗೆ ಸಣ್ಣದಾಗ ತೆಗೆದು ಏನಾಗ್ತಂದ್ರೆ ಈ ಗಿಡ ಚಲೋ ಬೆಳಿತಾವ, ಕಸ ಹುಟ್ಟ ಕೊಡಂಗಿಲ್ಲ ಅವಾಗ. ಇದೇ ನೋಡಿ, ಇವೆಲ್ಲ ಪಿತಿ ಪಿತಿ ಅಂತ ಹುಟ್ಟಾವಲ್ಲ ಜಗ್ಗ ಹುಟ್ಟಾವ ಜಾಸ್ತಿ. ಅವನಷ್ಟು ಆ ಕಡೆ ನೋಡ್ಕೊಂಡು ಈಗ ಯಾಕೆ ಇಲ್ಲಿ ಅಡ್ಡಾಡತ್ತ?
ಲೆಮನ್ ಗ್ರಾಸ್ ಹಚ್ಚರ ಹಚ್ಚಲ್ಲ.
ಹಚ್ತಿದ್ರೆ ಎಲ್ಲೇ ಇದನ್ನ ಲೆಮನ್ ಗ್ರಾಸ್.
ಅಲ್ಲಿ ಬೇಡ, ಇಲ್ಲೆಲ್ಲಾರ ಹಚ್ಚು. ದಿನ ಬಿಜಿ ತಿಗಂಗ. ಅಲ್ಲಿ ಒಂದು ಚೀಲ ಇಟ್ಟಾರ ಅವ್ರ ಬಾಲ್ಕನ್ಯಾಗ. ಹಾಂ.
ಈ ಜಾಗ ತುಳಸಿ ಗಿಡ ಐತಲ್ಲ, ಇದ್ರ ಪಕ್ಕಕ್ಕೆ ಹಚ್ತೇನೆ ಅಂತ.
ಅಲ್ಲ ರೀ.
ಹಾಂ.
ಸಾಕು ಬಾರ ಮಗನೇ.
ಹಾಗೇನಾ? ठीक है, ठीक है. ಹಾಂ.
ಗಿಡಕ್ಕೆ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ತೇನೆ. ಗಿಡಕ್ಕೆ ಒಂದ್ ಸ್ವಲ್ಪ ನೀರು ಹಾಕ್ಲಾ?
ಬೇಡ ಮಗ, ನಿಂಗೆ ಗೊತ್ತಾಗಲ್ಲ ಹಾಕಕ್ಕ.
ಹಲೋ.
ತಡಿಯೋ, ಕೆಳಗಿಡು, ಕೆಳಗಿಟ್ಬಿಡು, ಪೈಪ್ ಕೆಳಗಿಡು. ಹಾಂ, ಹಂಗೆ.
ಡ್ಯಾಡಿ, ನಾನು ಮಾಡ್ತೇನೆ.
ನಿಂಗೆ ಗೊತ್ತಾಗಂಗಿಲ್ಲ ಮಗನೇ ನೀರು ಬಿಡೋದು. ಇಲ್ಲಿ ನೋಡಿ, ಇಲ್ಲಿ ನೀರು ಬಿಟ್ಟೆಲ್ಲ ಇಲ್ಲಿ ಮಲಗಿಸಿದಿ. ಅಲ್ಲ ಬಿಡ್ರಿ, ಅದು ಲೈನ್ ತುಂಬೋವರೆಗೂ ಬಿಡ್ರಲ್ಲ.
ಅಷ್ಟೇ ಕೈ ಹಿಡ್ಕೊಂಡು ಕೈ ಕೈ ಒತ್ತು ಬಿಡ, ಮುಂದೆ ಕೈ ಹಿಡ್ಬಿಡ.
ಎಲ್ಲ ಒಟ್ಟು ಅವನು ಅವನ ಕೈಯಲ್ಲಿ ಮಾಡೋಣ.
ನೀರು ತುಂಬ ಸುಮ್ಮರ.
ಇವನ್ನೆಲ್ಲ ಇದು ಕೊಬ್ಬರಿ ಹಬ್ಬ ಮಳೆ ತರಬೇಕು. ಇರ್ಲಿ ಬಿಡ್ರಿ.
ಅಲ್ಲ, ಈಗ ಸ್ವಲ್ಪ ಮಲ್ದು ಬಿಡ್ತಾವೆ ಈಗ ಸತ್ತಕ್ಕೋ. ಹೋಲ್ತ್ರಿ.
ಹಂಗಂದು ನೀನು ಅಲ್ಲಿ ಎಕ್ಲಾಸ್ಪುರಕ್ಕೆ ಹೋದೆ ಅಂದ್ರೆ, ಅಲ್ಲಿ ಬೋರಿಗೆಲ್ಲ ಬಟ್ಟೆ ತೊಳೆಯಕ್ಕೆ ಹೋದೆ ಅಂದ್ರೆ ಭಾಳ ಖುಷಿ ಆಗುತ್ತೆ ನಾ ಕುಶಲ. ನಾವು ಸಣ್ಣರಿದ್ದಾಗ ಅಲ್ಲಿ ಇದಕ್ಕೆ ಹೋಗಿದ್ರಲ್ಲ ಬಟ್ಟೆ ತೊಳೆಯಕ್ಕೆ ಹೊಲಕ್ಕೆ ಅವ್ವರು, ಯಪ್ಪ ನಾವು ಎಷ್ಟು ನೀರೊಳಗೆ ಆಡ್ತಿದ್ವಿ ಅಂತೀಯ. ಅವ್ರದ್ದು ಬಟ್ಟೆ ತೊಳೆಯೋದು ಮುಗಿಯೋವರೆಗೂ ನಾವು ಹಂಗೆ ನೀರೊಳಗೆ ಆಟ.
ಸಾಕು ಬಿಡು.
ಕೈ ತೊಳ್ಕೊಂಡು ಬಾ ಸಾಕು. ಇದನ್ನ ಗ್ರಾಸ್ ಹಚ್ಚೋಣ ಬರ್ರಿ.
ಗ್ಲಾಸ್ ಹಚ್ಚ ನೋಡಿ ಮಮ್ಮಿ.
ಏ ಏ ಏ, ಕಾಲು ತೊಯ್ತೈತಿ.
ನಡಿ, ಗ್ಲಾಸ್ ಹಚ್ಚ ನಡಿ.
ಚಪ್ಪಲ್ ತೊಯ್ಯುತ್ತೆ.
ಮಮ್ಮಿ.
ಆಫ್ ಮಾಡ್ಲಾ ನೀರ?
ನಡಿ.
ಅಲ್ಲ, ಏ. ಇಲ್ಲಿ ಬಿತ್ತು ನೀರು.
ಸರಿ ಸರಿ.
ಅಲ್ಲ ರೀ, ಇದ್ರದ್ದು ಪೈಪ್ ಅದು ಐತಲ್ಲ, ಸ್ಪ್ರೇ ಮಾಡೋದೆಲ್ಲ ಇದ್ರದ್ದು ಹಿಂಗೆ ಇದು ಹಿಂಗೆ ಇದೈತಲ್ಲ ನಮ್ದು ಬ್ಲೂ ಕಲರ್ದು ಅದು, ಅಂದ್ರೆ ಎಲ್ಲ ಟೈಪಿಂದ ಬರ್ತೈತಲ್ಲ ಅದು, ಹಿಂಗೆ ಸ್ಪ್ರೇ ಮಾಡೋದು. ಆ ಪೈಪ್ ಇಲ್ಲಿಗೆ ಹಚ್ಚಲ್ಲ, ಇದು ಬರ್ತೈತಿ ಇದಕ್ಕೆ ಆ ಪೈಪು.
ಅಷ್ಟು ಉದ್ದ ಬರಂಗಿಲ್ಲ.
ಬರ್ತೈತೆ ಉದ್ದಕ್ಕ, ಇಲ್ಲಿಂದ ನಿಂತ್ಕೊಂಡು ಹಿಡಿಬೋದು ನೀನು ಅಷ್ಟೇ.
ಅದು ಹಚ್ಚಕ್ಕೆ ಬರುತ್ತಿಲ್ಲ.
ಹಚ್ಚಕ್ಕೆ ಬರ್ತೈತೆ ಅದು, ಹಿಂಗೆ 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 ತಿರ್ಗಿಸೋದು ಅದು ಬಟನ್. ನಡಿ, ಇದನ್ನ ಹಚ್ಚೋಣ ಬಾ. ಅಲ್ಲಿ ಒಳಗೆ ಹಚ್ಚಿ ಇದನ್ನ.
ಎಲ್ಲೇ?
ಅಲ್ಲಿ ಒಳಗಡೆ ತುಳಸಿ ಗಿಡ ಐತಲ್ಲ, ಅದ್ರ ಪಕ್ಕಕ್ಕೆ.
ಬೇಡವಾ?
ಅಲ್ಲ ರೀ, ಅಲ್ಲೇ ತೊಗೊಂಡು ಹಚ್ಚಕ್ಕೆ ಬರ್ತೈತಿ.
ಬೈಲು ಎಷ್ಟು ದೂರ ಇಲ್ಲ. ಇಲ್ಲಿ ನೀರು ಬರ್ತದೆ.
ಬೇಡಪ್ಪಾಜಿ.
ಅವತ್ತು ಒಂದಿಷ್ಟು ಲೆಮನ್ ಗ್ರಾಸ್ ಹಚ್ಚಿದ್ದಲ್ಲ ಅಲ್ಲಿ.
ಅದು ಲೆಮನ್ ಗ್ರಾಸ್ ಅಲ್ಲ ಅದು. ಅಲ್ಲ, ಅದು ಇದು ಕಿತ್ಕೊಂಬಂದಿದ್ದಿಲ್ಲ ನಾನು. ಹಿಂಗೆ ಇದ್ರದ್ದು ಗಡ್ಡೆ ಕಿತ್ಕೊಂಬಂದಿರಲಿಲ್ಲ, ಈ ಟೈಪ್ ಗಡ್ಡೆನ.
ತಮ್ಮ ಹಚ್ಚಲ್ಲ.
ಆ ಫುಲ್ ಆಟದ ಬೀಜ ಅದ ನಾಳೆ. ಇದ್ರದ್ದು ಒಂಥರ ಶುಂಠಿ ಟೈಪ್ ಗಡ್ಡೆ ಐತೆ ಅನ್ಸುತ್ತೆ ಇದ್ರದ್ದು ಅಲ್ಲ, ಕೆಳಗಡೆ ಲೆಮನ್ ಗ್ರಾಸಿಂದ ಇದು ಬಂದ್ರೇನೋ ಅನ್ಸುತ್ತೆ ಅಲ್ಲ. ಹಚ್ಚ ಹಚ್ಚ, ಕರೆಕ್ಟಾಗಿ ಇನ್ನೂ ತಿಕ್ಕು. ಅಪ್ಪ, ಕಾಲೆಲ್ಲ ಕೊಯ್ದು ಬಿಡ್ತು ನೋಡು.
ಹಲೋ.
ಕಟ್ಟ.
हाँ भैया, हाँ हाँ, वो आप बोल दीजिएगा C75, C75 में बोल, C75, हाँ हाँ हाँ, बात कर रहे।
ಹ್ಞೂ, ಆಯ್ತಾ? ಹಚ್ಚಿದಾತ ಅಲ್ಲಿ ಡ್ಯಾಡಿ.
C75 में, C75 में आने के लिए बोलते हैं उनको। हाँ, टाउनशिप में C75।
ಎಷ್ಟು ಹೊಲಸು ಮಾಡಿ ನೋಡಪ್ಪ ಇನ್ನು.
टाउनशिप, टाउनशिप में।
हाँ, ना ना, इधर छोड़ देंगे ना आपको, सिक्योरिटी से मैं बात कर दूंगा।
ಸರಿ ಮಗನೇ.
चला।
ಇಮಾ, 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 ಇಮಾ. ಸರಿ ಇಲ್ಲಿ, ಸರಿ ಇಲ್ಲಿ.
ಇಮಾ ಜರ್ಮನಿ ಟೆಕ್ನಾಲಜಿ.
ಇಮಾ ಜರ್ಮನಿ ಟೆಕ್ನಾಲಜಿ.
ಇವತ್ತು ನೀನು ಆಫೀಸಿಗೆ ಹೊಂಟಿಯಾ?
ಬೆಡ್ಗೆ.
ಇಲ್ಲಿ ಗ್ಯಾಪ್ ಸ್ವಲ್ಪ ಫೋಟೋ ಹಾಕಿದ್ದೆ ನಾನು, ಜಾಸ್ತಿ ಗ್ಯಾಪ್ ಅಂತ ಹಾಕಿದ್ದೆ ನಾನು. ಗ್ಯಾಪ್ ಅಂತ ಹಾಕಿ ನಾನು ಅದ್ರೊಳಗೆ ಅಂದ್ರೆ ಚಿತ್ರ ಈ ಟೈಪ್ ಹಾಕಿದ್ರೆ ಸ್ವಲ್ಪ ಇದು ಮಾಡ್ತೀವಿ ನಾವು.
ಡ್ಯಾಡಿ.
ಈ ಕಡೆ ತೆಗಿ.
ಓಪನ್ ಮಾಡ್ತೇನೆ.
ಮಾಡಾತಿಯಲ್ಲ, ಮಾಡು ಮಾಡು ಮಾಡು.
ಎಲ್ಲ.
ಮೈಕೇನು ಬೇಡ, ಬ್ಯಾಕ್ ವಾಯ್ಸ್ ಕೊಡ್ತೇನೆ ನಾನು. ಮಲಗಿಸ್ರಿ ಅದನ್ನು, ಅದ್ರ ಮೇಲೆ ಮಲಗಿಸ್ಬಿಡು.
ಸರಿ ಬಸ್ಸು.
ಸರಿ ಮಗನೇ, ಈ ಕಡೆ ಸರಿಯು.
ಮತ್ತೆ ಇಷ್ಟ ಅದಾವು.
ಇಷ್ಟ ಬೆಡ್ ಅದು.
ಇದು ವಾರಂಟಿ ಪೇಪರ್ ಇರ್ತದೆ.
ಹ್ಞೂ, ವಾರಂಟಿನಾ? ಇದ್ರೊಳಗೆ ಒಂದು ಇದನ್ನ ಟೂಲ್ ಕೊಟ್ಟಾರ ನೋಡವರು. ಈ ಟೂಲ್ ತೊಗೊಂಡು ಮಾಡ್ಬೇಕನ್ಸುತ್ತೆ ಅದು ಕಟ್ ಮಾಡೋಕೆ. ಹಾಂ, ಇಲ್ಲ ಐತೆ. ಅದನ್ನು ಕಟ್ ಅಲ್ಲ, ಕಟ್ ಮಾಡೋದು ನೋಡೈತಲ್ಲ, ಹಂಗೆ ಮಾಡ್ತಾರೆ ಆಳು. ನೀ ತೆಗಿ ಅದನ್ನು.
ಖುಷಿ ಗಾಡಿ. How to, how to.
ಸರಿ ಮಗ, ನೀನು ಈ ಕಡೆ ಮಗ, ಸರಿ ಮಗು, ಹೇಳಿದ್ದದು ಕೇಳು. ನಾವು ಕೋಲ್ಕತ್ತಾದಿಂದ ಸಾಮಾನೆಲ್ಲ ತರಿಸಿದ್ವಲ್ಲ, ಆ ಟೈಮಲ್ಲಿ ಮಳೆಗಾಲ ಆಗಿತ್ತು. ಸೊ ಅವ್ರು ಸರಿಯಾಗಿ ಪ್ಯಾಕ್ ಮಾಡಿರಲಿಲ್ಲ. ಅದಕ್ಕೆ ನಮ್ಮದು ಮ್ಯಾಟ್ರಸ್ಸು ಪೂರ ಒದ್ದೆಯಾಗಿ ಹಾಳಾಗಿದ್ದಕ್ಕೆ ಮತ್ತು ನಾವು ಬೇರೆ ಹೊಸ ಮ್ಯಾಟ್ರಸ್ನ ತರಿಸ್ಕೊಂಡಿದ್ದೀವಿ. ಇದು ತುಂಬ ಸ್ವಲ್ಪ ಲೇಟಾಗಿ ಡೆಲಿವರಿ ಆಗಿತ್ತು. ಸೊ ಅಲ್ಲಿವರೆಗೂ ಹಾಗೆ ಮಲ್ಕೊಳ್ತಾ ಇದ್ವಿ ನಾವು. ಇವಾಗ ಹೊಸ ಮ್ಯಾಟ್ರಸ್ ಬಂದಿದೆ. ಸೊ ಅದನ್ನು ಇವಾಗ ಹಾಕ್ತಾ ಇದ್ದಾರೆ. ಇಮಾ ನೀವು ನೋಡಿದ್ರಲ್ಲ, ಇದು ರಿವ್ಯೂ ಆಗಿ ಹೇಗಿದೆ ಅಂತ ತುಂಬ ಜನಕ್ಕೆ ನೋಡಿ ನಾವು ತರಿಸ್ಕೊಂಡಿದ್ದೀವಿ. ಬಟ್ ನಾವು ಯೂಸ್ ಮಾಡಿಲ್ಲ ಹೇಗಿದೆ ಅಂತ ಹೇಳಿ. ಸ್ವಲ್ಪ ದಿನ ಯೂಸ್ ಮಾಡಿದ ಮೇಲೆ ಗೊತ್ತಾಗುತ್ತೆ ಹೇಗಿದೆ ಅಂತ ಹೇಳಿ. ಸೊ ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. Thank you for watching. Thank you. Bye.